ಇಲ್ಲ, ನಮಗೆಲ್ಲ ತಾಪ ಆಗೈತೆ ಹಳಿ ಕಲಾವಿದರಿಗೆ. ನಮ್ಮ ಹೆಸರು ಎಲ್ಲ ಕೆಡ್ಸಾಕತ್ತೀರಿ. ಇಷ್ಟು ಮಂದಿ ನೀವು ಹೇಳ್ರಿ, ನೀವು ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ರಿ, ಹಾಡ ಎಲ್ಲ ನಮ್ಮ ಹಾಡ್ತೀರಿ, ಎಷ್ಟು ಮಂದಿ ನಮ್ಮ ಹೆಸರು ಹೇಳ್ತೀರಿ ಹೇಳ್ರಿ.
ಒಬ್ಬ ಹೇಳ್ತಾನು, ನಿನ್ನ ಗಂಡನಕ್ಕಿಂತ ಮೊದಲು ನಾನ ನಿನ್ನ ಮುಟ್ಟಿನ ಅಂತ ಹೇಳ್ತಾನ. ಏನ್ರಿ, ಅದನ್ನ ವಿಚಾರ ಮಾಡ್ಬೇಕು ನಾವು. ಗಂಡನಕ್ಕಿಂತ ಮೊದಲ ಇವ್ ಮುಟ್ಟಿದ್ದಂದ್ರ ಇವನ್ ಹೆಂಡತಿ ಮತ್ತೊಬ್ಬನ ಕೈಲಿ ಮುಟ್ಟಿಸ್ಕೊಂಡು ಬಂದಿರ್ತಾನ ಅನ್ನೋದು ವಿಚಾರ ಇರ್ಬೇಕು ಅವನಲ್ಲಿ.
ಈಗ ನೀವು ಟ್ರೆಂಡಿಂಗ ಟ್ರೆಂಡಿಂಗ್ ಟ್ರೆಂಡಿಂಗ್ ಅಂದ್ರಿ, ಹೌದಾ? ಟ್ರೆಂಡಿಂಗ್ದವ್ರು ಹಾಡುವಂಥ ಹಾಡುಗಳು ಯಾರು ಹಾಡ್ತಾರ ಅದನ್ನ ಹೇಳ್ರಿ ನನಗೆ ಮೊದಲು. ಇದೇ ಶಬ್ಬೀರ್ ಡಾಂಗಿನ ಹಾಡನ ಹಾಡ್ಬೇಕು, ಇದೇ ಎಮ್ ಡಿ ಆನಂದ್ ಅವ್ರ ಹಾಡನ ಹಾಡ್ಬೇಕು, ಇದೇ ಪರೀಟ್ ಅವ್ರ ಹಾಡನ ಹಾಡ್ಬೇಕು. ನೀವು ಟ್ರೆಂಡಿಂಗ್ ಸ್ಟಾರ್ಗಳಾಗಿದ್ರೆ ನಿಮ್ಮ ಸ್ವಂತ ಹಾಡ ಹಾಡ್ರಿ ನೋಡು, ನಾವು ಮೂರು ಮೂರು ತಾಸು ಕಾರ್ಯಕ್ರಮ ಮಾಡ್ರಿ. ಯಾಕಂದ್ರೆ ಹೊಟ್ಯಾಗ ಬೆಂಕಿ ಬೀಳ್ತೈತೆ ನಮಗೆ. ನಾವು ಯಾವುದೋ ಒಂದು ಕಲ್ಪನೆ ಇಟ್ಕೊಂಡ ಒಳ್ಳೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡ ನಾವೊಂದು ಹಾಡ ಬರ್ದಿದ್ರ ಮನಸ್ಸರ ಹೆಂಗ ಬಂತ ಗೆಳತಿ ಅತಿ ನಾವು ಬರದ್ರ ಯಾವಾಗ ಬರ್ತೀಯ ಗೆಳತಿ ಅಂತೇಳಿ ನೀವು ಬರದ್ರ ನನ್ನ ಹಾಡ ಸತ್ಯನಾಶ ಆಗಿ ಹೋತ. ನಾ ಏನು ಉದ್ದೇಶ ಇಟ್ಟು ಬರ್ದೀನಿ ಅದು ನನ್ನ ಕೂಸದ, ನನ್ನ ಕೂಸು ಹೆಂಗೆ ಬೆಳಿಬೇಕಂತೇಳಿ ನಾ ಆಸೆ ಇಟ್ಟು ಬೆಳೆಸಿದ್ನ ಅದನ್ನ. ಆ ಕೂಸನ್ನ ತಗೊಂಡು ನೀವು ನಿಮಗೆ ಮನಸ್ಸು ಹೆಚ್ಚೆ ಆ ಹಾಡ ಹಾಡೋದು ನಡು ಬಾಯಿಗೆ ಬಂದಂಗ ಬಾಯಿ ಬಚ್ಚಲ ಮಾಡ್ಕೊಂಡು ಸಿಕ್ಕ ಸಿಕ್ಕಂಗ ಮಾತಾಡೋದು. ಆ ಹಾಡಿಗೆ ಆ ಮಾತಿಗೆ ಒಂದಿಟ್ಟರ ಸಂಬಂಧ ಇರ್ತೈತಿ ಇಲ್ಲ. ಈಗ ನಾವು ಎಷ್ಟು ತಪಾಕೂತ ಎಲ್ಲ ರೀತಿ ನವರಸಗಳನ್ನ ಆಧಾರವಾಗಿಟ್ಟುಕೊಂಡ ನಾವು ಕ್ಯಾಸೆಟ್ನಾಗ ಹಾಡು ಕಾಲಕ್ಕೆ ನಮಗೆ ಹೇಳವ್ರ ಕೇಳವ್ರ ಅನ್ನೋರು ಇದ್ರ, ನಾವು ಯಾರು ನಮಗೆ ಏನಾರ ಅಂದ್ರ ಏನಾರ ಇದಾತಿತ್ತಲ್ಲಪ್ಪ ಹಿರಿಯರು ನಮ್ಮನ್ನು ಬೇದ್ರ ಹೆಂಗ ಆತ್ ವಿಚಾರ ಮಾಡಿ ಬರೀತಿದ್ವು. ಈಗಾದ್ರೂ ಹೇಳ್ತನ್ನ, ಹತ್ತು ಸಾವಿರ ಹಾಡ ಹಾಡೇನಿ, ಒಂದಲ್ಲ ಎರಡಲ್ಲ ಹತ್ತು ಸಾವಿರ ಹಾಡ ಹಾಡೇನಿ. ಇಲ್ಲಿವರೆಗೂ ಹೇಳ್ತೀನ. ಈಗಾದ್ರೂ ಒಂದು ಸಾಹಿತ್ಯ ಬರದ್ನಪ್ಪ ಅಂತಂದ್ರ ನನ್ನ ಮುಂದೆ ಯಾವದಾನ ಅನ್ಬೋದ್ಲನ, ನನ್ನ ರೂಪ ನೋಡ್ರೆ ಗೊತ್ತಾಕೈತಿ ನಿಮಗೆ. ಹತ್ತು ಸಾವಿರ ಹಾಡಿರ್ಬೋದೇನಪ್ಪ ಮತ್ತಂತ ಅನಿಸ್ತೈತಿ ನಿಮಗೆ. ನಾವು ಹಿಂಗ ಬಂದೀವಿ ಬಂದಿದ್ದ ಹಳಿ ಮಂದಿ, ನಾವು ಹಿಂಗ ಹೋಗವ್ರ. ಯಾಕಂದ್ರೆ ಸಂಸ್ಕಾರ ಬಿಟ್ಟು ಇಲ್ಲ ನಾವು. ಸಂಸ್ಕಾರ ಸಂಸ್ಕೃತಿ ಅನ್ನೋದು ಹಾಳಾಗಿ ಹೋಗೈತಿ. ಇದನ್ನ ನಾವು ಪ್ರದೀಪ ನಾವು ಎಲ್ಲರೂ ಮೊದಲಿಂದ ಮಾತಾಡ್ಕೊತನ ಬಂದಿದ್ದೆವು. ಹದಿಮೂರು ಹದಿನೈದು ವರ್ಷ ಆತು. ಅತಿರೇಕ ಕೊಂಟೈತಿ ಅತಿರೇಕ ಕೊಂಟೈತಿ ಏನೂ ಉಳಿವಾಲ್ತ ಅನ್ಕೋತ ಬಂದಿದ್ದೀವಿ ನಾವು. ಈಗ ಲಾಸ್ಟಕ್ಕೂ ಬತ್ತು, ಯಾರ ಕಾಲದಿಂದ ಯಾವ ಕಾಲ್ಗುಣದಿಂದ ಬತ್ತ ಅವ್ರಿಗೊಂದು ನಮಸ್ಕಾರನೂ ಮಾಡ್ತಾನೆ ನಾನು. ಯಾಕಂತಂದ್ರೆ ಏನೇನೂ ಉಳಿಸಿಲ್ಲ, ಏನೇನೂ ಉಳಿಸಿಲ್ಲ. ಅದಕ್ಕೆ ಹೇಳ್ತಾನೋ. ಆಮೇಲೆ ಇಲ್ಲಿ ತನಕ ನಾವು ಏನು ಮಾತಾಡಿದೀವಪ್ಪ ಅಂತಂದ್ರ ಎಲ್ಲರೂ ಕಲಾವಿದರಾಗಿ ಕಲಾವಿದರಿಗೇನ ಬುದ್ಧಿ ಹೇಳಾಕತ್ತಿದೀವಿ, ಸಮಾಜಕ್ಕೆ ಬುದ್ಧಿ ಹೇಳವ್ರ ಯಾರ? ಕಲಾವಿದ ಹೇಳಿದಾಗನ ಸಮಾಜ ಸುಧಾರಣೆ ಆಕೈತೆ ಅಂದಿದ್ರೆ ಜಗತ್ತು ಹಿಂಗೆ ಇರ್ತಿರ್ಕಿಲ್ಲ, ಕೈಲಾಸ ಆಕಿತ್ತದ. ಸಮಾಜನೂ ತಿಳ್ಕೊಬೇಕಲ್ಲ, ಯಾರನ್ನ ಕರ್ಸಾಕತ್ತಾನಿ, ಇವನ್ ಕರ್ಸಿದ್ರೆ ಏನಾಕೈತಿ, ನಮ್ಮ ಮಕ್ಕಳ ಮೇಲೆ ಏನು ಪರಿಣಾಮ ಬೀರ್ತೈತಿ ಅನ್ನೋ ಅರಿವು ಇಲ್ಲ ಐತಿಲ್ಲ ನಿಮಗೆ ಸಮಾಜದವ್ರಿಗೆ. ನಾವೇ ಎತ್ತಿ ಹೇಳ್ಬೇಕು ಅದನ್ನ ಕಲಾವಿದ್ರ.
ಎಲ್ಲರಿಗೂ ಜವಾಬ್ದಾರಿ ಅನ್ನೋದೈತಿ. ಮಹಿಳಾ ಸಂಘಟನೆಗಳು ಅದಾವ. ಇಲ್ಲೇ ಬಿಜಾಪುರದಾಗನ ನಾವು ಒಮ್ಮೆ ಕಾರ್ಯಕ್ರಮ ಮಾಡಕ್ ಬಂದಾಗ ಒಬ್ರು ಮಹಿಳಾ ಸಂಘಟನೆ ಅವ್ರ ಅಕ್ಕಾರ ಬಂದ್ರ, ಏನ್ರಿ ಅಣ್ಣ ನಿಮ್ಮ ಹಾಡ ಅಂದ್ರ, ಭಾಳ ಚಂದ ಹಾಡ್ತೀರಿ ಅಣ್ಣ ನಿಮ್ಮ ಹಾಡುಗಳು ಏನ ಅಂತ ಹೇಳ್ರು. ಎರಡ್ ನೂರು ರೂಪಾಯಿ ಆಯಾರ ಕೊಟ್ರ. ಅಂಥವ್ ಇಂಥವ್ ಹಾಡ್ಬ್ಯಾಡ್ರಿ ಭಯ್ಯ ಅಂದ್ರ ಮತ್ತೆ ಮ್ಯಾಲ ಅಂದ್ರ ಮಚ್ಚಲಿ ಬಡ್ಕೋಬೇಕು ನಾವ. ಭಾಳ ಚಂದ ಹಾಡ್ತೀರಿ ಅಣ್ಣಾರ ನೀವ, ಆದ್ರ ಅಂಥವ್ ಇಂಥವ್ ಹಾಡಬೇಡ್ರಿ ಅಂದ್ರ. ನಾ ಭಾರಿ ಜವಾರಿ ಪೂರಿ ಹಾಡ ಹಾಡ್ತಿದ್ನಿ. ಅದಕ್ಕೆ ಒಂದು ಒಂದು ಲೈನ್ ಬರ್ತೈತಿ ಅದ ನೋಡ್ರಿ. ಶೃಂಗಾರ ಅಂದ ಮ್ಯಾಲ ಶೃಂಗಾರವು ಬೇಕು. ಶೃಂಗಾರಕ್ಕೂ ಒಂದು ಮಡಿವಂತಿಕೆ ಐತಿ. ನೀವು ಬತ್ಲೆ ತಿರುಗಿರಿ ಅಂದ್ರೆ ಪೂರಾ ಬತ್ಲೆ ನಿಂತ್ರಿಪ್ಪ ಅಂತಂದ್ರೆ ನಿಮಗೆ ಯಾವ ಕಿಮ್ಮತ್ ಕೊಡೋದಿಲ್ಲ. ಥೂ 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 ಅಂತಾರ ಹಿರಿಯರು. ಅದಕ್ಕೆ ಮದುವೆ ಮಾಡ್ತಾರೆ ನಿಮಗೆ ನಾಲ್ಕು ಗಾಡಿ ನಡು ಬಾಳೆ ಮಾಡ್ಲಿ, ಸಂಸಾರ ಮಾಡ್ಲಿ, ಬದುಕ್ಲೆತ್ತ ಮಾಡ್ತಾರ. ಏ ನಾವು ಹಾದಿ ಮ್ಯಾಲ ಮಾಡವ್ರ ಅಂದ್ರೆ ನಿಮ್ಮಂತ ಹುಸುಳು ಮಕ್ಕಳು ಯಾರದಾರ? ಅದಕ್ಕೆ ಎಲ್ಲದಕ್ಕೂ ಶೃಂಗಾರಕ್ಕೂ ಮಡಿವಂತಿಕೆ ಐತಿ. ಶೃಂಗಾರ ಎಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು, ಊಟದಾಗ ಉಪ್ಪಿನಕಾಯಿ ಅಂದಂಗ ಒಂದ ಊಟನ ತಿನ್ನಕ್ಕಾಗುದಿಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಎಲ್ಲ ಕಲಾವಿದರು ನಾವು ಒಂದಾಗಿದ್ದೀವಿ ಇವತ್ತ. ನಾವು ಮಾಡಿದೀವಿ ತಪ್ಪ, ಆದ್ರೆ ನಾವು ಹಾಡಿದ ಡಬಲ್ ಮೀನಿಂಗ್ ಹಾಡಿದೀವಿ, ಡೈರೆಕ್ಟ್ ಮೀನಿಂಗ್ ಹಾಡಿಲ್ಲ. ಇದನ್ನು ತಿಳ್ಕೊರಿ. ಯಾಕಂದ್ರೆ ಬಿಡಿಸಿ ಹೇಳ್ಬೇಕಾದ್ರೆ ನಮ್ಮ ಧರ್ಮ. ಈಗೇನು ಬೇಡಗಪ್ಪ, ಟೈಮ್ ಆಗೈತಿ, ಇಲ್ಲಿ ಹೋಗ್ಬೇಕವ್ರ. ಅಯ್ಯಪ್ಪ ಹೊಂಟಾರ ಅವ್ರ, ಅವ್ರು ಹೋಗ್ಲಾರ ನಾನು ಹೋಗಾವ, ನೀ ಕೂತ್ ಮಾತಾಡಕ್ಕೆ ಇಲ್ಲ. ನಮಗೆಲ್ಲ ತಾಪ ಆಗೈತಿ ಹಳಿ ಕಲಾವಿದರಿಗೆ. ನಮ್ಮ ಹೆಸರು ಎಲ್ಲ ಕೆಡ್ಸಾಕತ್ತೀರಿ. ಇಷ್ಟು ಮಂದಿ ನೀವು ಹೇಳ್ರಿ, ನೀವು ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ರಿ, ಹಾಡ ಎಲ್ಲ ನಮ್ಮ ಹಾಡ್ತೀರಿ, ಎಷ್ಟು ಮಂದಿ ನಮ್ಮ ಹೆಸರು ಹೇಳ್ತೀರಿ ಹೇಳ್ರಿ. ಈ ಹಾಡನ ಇವ್ರು ಹಾಡ್ಯಾರು ಅತ್ ಎಷ್ಟು ಮಂದಿ ಹೇಳ್ತೀರಿ ಹೇಳಿ. ಈಗ ಟ್ರೇನ್ ಟ್ರೆಂಡಿಂಗ್ ಅವ್ರನ್ನ ಹಿಡ್ದ ಹೇಳ್ತಾನ ಈ ಸಾಹಿ ಅಲ್ಲ ಮಾತಿಗೆ ಬಂದು ಹೇಳಾಕತ್ತೆ ನಿಮಗ. ನಿಮ್ಮ ಕೈ ಎತ್ತಿ ಹೇಳೋದು ಬೇಕಾಗಿಲ್ಲ ನನಗ, ನನಗೆ ಗುರ್ತೈತಿ. ಆದ್ರೆ ಏನೈತಿ, ಅದು ಯಾರ್ದೈತಿ, ಏನೈತಿ, ಎಂತೈತಿ ಅದನ್ನ ಹೇಳಬೇಕು. ಆ ಹಾಡಿನ ಭಾವನೆ ಏನೈತಿ ಅದನ್ನು ಹೇಳ್ಬೇಕಲ್ಲ. ಈಗ ಮೊನ್ನೆ ಒಂದು ಕಾರ್ಯಕ್ರಮದಾಗ ಒಬ್ರು ಈಗಿನ ಇವ್ರು ಸಿಕ್ಕರು, ಕಾರ್ಯಕ್ರಮ ಮಾಡಕ್ ಹತ್ತಿದ್ವು. ಎಟ್ಟೆಟ್ರಿ ಐದೈದು ಆರಾರು ವರ್ಷದ ಮಕ್ಕಳ ಸಾಯ್ತಾವೇನು ಅನ್ಬೇಕ. ಅವ್ರಿಗೆ ಸೆಕ್ಸ್ ಅನ್ನೋದು ನನಗೆ ಗೊತ್ತಿಲ್ಲ. ಅಂತ ವಯಸ್ಸ ಹುಚ್ಚಿಗೆ ಬಂದ ಹುಚ್ಚು ಎದ್ದವ್ರು ಅತಿರೇಕ ಕೇಳ್ತಾರ. ಆ ನಮ್ಮನಿ ಮಕ್ಕಳುಗಳು ಮಾಡತ್ತಾವ. ಮೂವತ್ತು ವರ್ಷ ಆತ ಕಾರ್ಯಕ್ರಮ ಮಾಡಕೈತಿ. ನಾವು ಒಬ್ಬರ ಕೈಲಿ ಏನಾರ ಇವೇನು ಮಗನೋ ಅಂತ ಅನಿಸ್ಕೊಂಡಿಲ್ಲ, ಅನಿಸ್ಕೊಳಂಗೂ ಇಲ್ಲ. ನಾವು ಹಿಂದೂ ಇದ್ದೀವು, ಈಗೂ ಅದೀವು, ಮುಂದೂ ಬದುಕ್ತೀವಿ. ಈಗಿನ ಅವ್ರು ನೀವು ಹೆಂಗೆ ಬದುಕ್ತೀರ ಅನ್ನೋದು ನೋಡ್ಕೋರಿ. ಅದಕ್ಕೆ ದಯವಿಟ್ಟು ನಿಮ್ಮದೊಂದು ಹೆಸರು ಕೆಡಿಸ್ಕೊಳತ್ತಾರ ಅಂತೇಳಿ ನಮ್ಮ ಹಳಬರ ಹೆಸರುಗಳನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊತನು, ಹೆಸರು ಕೆಡ್ಸಾಕ್ ಹೋಗಬೇಡ್ರಿ. ಆ ಹಾಡು ಏನಿರ್ತೈತಿ ನಿಮಗೆ ಹಾಡಕ್ ಬೇಡ ಅನ್ನೋದಿಲ್ಲ, ಹಾಡ್ರಿ. ಆ ಹಾಡಿದವ್ರ ಹೆಸರು ಹೇಳ್ರಿ, ಆ ಹಾಡಿನ ಭಾವನೆ ಏನೈತಿ ಅನ್ನೋದು ಹೇಳ್ರಿ ಮೊದಲು. ಬರೀ ಹುಡುಗಿ ಹುಡುಗಿ ಕನ್ನಡ ಶಾಲೆ, ಕಾಲೇಜ್ ಶಾಲೆ, ಇದಕ್ಕೆ ಹೈಸ್ಕೂಲ್ ಶಾಲೆ, ಇದನ್ನ ಬಿಟ್ರೆ ಏನೂ ಇಲ್ಲ. ಪ್ರತಿಯೊಂದು ಹಾಡ ಮಾಡಿದೀವಿ. ಈಗ ನಾವ ಮಾನ್ಯ ಈಗ ನಮ್ಮ ಸಂಬಂಧಗಳು ಹೆಂಗದಾವ ನೋಡ್ರಿ ಇಲ್ಲಿ. ನನಕಿತ ದೊಡ್ಡವ್ರ, ನನಗ ಅವ್ರ ಭಯ್ಯ ಆತಾರ, ಅಣ್ಣ ಆತಾರೋ, ನಾ ಅವ್ರಿಗೆ ತಮ್ಮ ಆತನ.
ಅಂದ್ರೆ ಕಲಾವಿದರೊಳಗೂ ಈ ಭಾವನೆಗಳು ಬೇಕ. ನಿಮಗೆ ನಾವು ಮರ್ಯಾದೆ ಕೊಡ್ಬೇಕು, ನಮಗೂ ನೀವು ಕೊಡ್ಬೇಕು. ಇದ ಕಡಿಮೆ ಆಗೈತಿ ಈಗ. ನಾನು ಬಂದ್ಬಿಟ್ಟೈತೆ, ನಾನು ನಾಶನ ಮಾಡ್ತೈತೆ ಕರೆ ಯಾರನ್ನೂ ಉದ್ಧಾರ ಮಾಡೋದಿಲ್ಲ. ಅದಕ್ಕೆ ಈ ವೇದಿಕೆ ಮುಖಾಂತರ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಭಾಳ ಚಂದ ಮಾತಾಡ್ರು. ಯಾಕಂದ್ರೆ ಅವರ ಅವರ ಅಧ್ಯಯನ, ಅವರ ಜ್ಞಾನ, ಅವರ ಒಂದೊಂದು ನುಡಿ ಅಕ್ಷರಶಃ ನಾವು ಎಲ್ಲರೂ ಕಲ್ಕೋಬೇಕು. ಅದಕ್ಕೆ ನಾವು ಕಲಾವಿದರ ಪರವಾಗಿ ಸಮಾಜಕ್ಕೆ ಕಳಕಳಿಯಿಂದ ಬೇಡ್ಕೋತನು, ನೀವು ಸುಧಾರಿಸ್ರಿ. ಜನ ಮರಳು ಜಾತ್ರೆ ಮರಳು ಅಂದಂಗೆ ಮಾಡಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಒಬ್ಬ ಕಲಾವಿದ ತಾನ ಬೆಳೆದಿಲ್ಲ. ನೀವು ಮುಂದೆ ಕೂತು ಚಪ್ಪಾಳೆ ಬರದಾಗ, ನೀವು ಆಯಾರ ಕೊಟ್ಟಾಗ, ನೀವು ಹುಚ್ಚದ ಕುಣದಾಗನ ಕಲಾವಿದ ಬೆಳೆದಿರ್ತಾನ. ಆದ್ರೆ ಅವ ಮಾಡಾಕತ್ತಿದ್ ಏನೈತಿ ಅನ್ನೋದು ನೀವು ನೋಡ್ರಿ. ಯಾಕಂದ್ರೆ ನಿಮ್ಮ ಮನೆಯವ್ರವರು ಅವ್ರಿಗೆ ಬಂದಿರ್ತಾರೆ ಕಾರ್ಯಕ್ರಮ ನೋಡ್ರಾಕ. ದಯವಿಟ್ಟು ಸಮಾಜಕ್ಕೆ ಇದೊಂದು ಕಳಕಳಿ ವಿನಂತಿ ಐತಿ. ಈಗ ಅದಾನೆ ಇಲ್ಲಿ ಪುಂಡ್ಲಿಕ್ ಅದಾನ ನಮ್ಮ ಹನುಮಂತ ಲಮಾಣಿ, ಬ್ಯಾರೆ ಹಾಡ ಹಾಡುದಲ್ಲ ಅವ, ತತ್ವ ತತ್ವದ ಸಂದೇಶ ಇದ್ರೆ ಅಷ್ಟ ಹಾಡ್ತಾನ. ಆತ್ಮಸಾಕ್ಷಿ ಅನ್ನೋದೊಂದು ಐತಿ, ಅದು ಸಾಯಬಾರ್ದ. ಆತ್ಮಸಾಕ್ಷಿ ಸಾಯ್ತು ನೀವು ಸತ್ತಂಗನ. ಅದಕ್ಕೆ ಈ ಒಂದು ಒಳ್ಳೆಯ ಸಂಘಟನೆ ಐತಿ, ಶಕ್ತಿಕುಮಾರ್ ಮಾಡಿದಾನ, ಎಲ್ಲ ತಂಡ ಮಾಡೈತೆ. ಇದ್ರೊಳಗಿನ ಹೊಸಬ್ರನ್ನು ಸೇರಿಸ್ಕೋರಿ, ಕಲಾವಿದರು ನಿಮ್ಮ ಮನಸ್ತಾಪಗಳನ್ನ ದೂರ ಮಾಡ್ಕೋರಿ. ಮುಂದಾಗಿ ನಿಂತು ಯಾರ್ಯಾರು ನೀವು ಮಾಡೋರು ಇರ್ತೀರಿ, ಎಲ್ಲರಿಗೂ ನಾವು ಬೆನ್ನೆಲುಬಾಗಿ ನಿಲ್ತೀವಿ. ನೀವು ಎಲ್ಲಿ ಬೆಂಗಳೂರಲ್ರಿ, ದಿಲ್ಲಿಗೆ ಎಲ್ರಿ, ನೀವು ಎಲ್ಲಿ ಕರೆದ್ರು ನಾವು ಬರ್ತೀವಿ. ನೀವು ಹೇಳಿದಂಗೆ ಯಾರು ರೊಕ್ಕ ಕೊಡೋದು ಬೇಡ, ನಾವ ಸ್ವಂತ ಖರ್ಚು ಮಾಡಿ ನಾವು ಬರ್ತೀವಿ. ಯಾಕಂದ್ರೆ ನಮ್ಮ ನಮ್ಮ ಹೆಸರು ಸುದಕ್ಕೆ ಅಳಗಾಲಾಗಿ ಹೊಂಟಾವು. ಅದಕ್ಕೆ ಇನ್ನು ಈ ಸಂಘಟನೆ ಮುಖಾಂತರ ಒಳ್ಳೆ ಸಂದೇಶಗಳು ಹೋಗ್ಯಾವ. ನಾನು ಏನಾದರೂ ಸಿಟ್ಟಿಗೆ ಅದು ಯಾರಿಗಾರ ಮಾತಾಡಿದ್ನಪ್ಪ ಅಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ರಿ ಅಂತೇಳಿ ಕೇಳ್ಕೊಂತ, ಈ ಒಳ್ಳೆ ಕಾರ್ಯ ನಡೆದದ. ಅಪ್ಪನ ಈ ಶರಣರ ನಾಡಿನೊಳಗ ಒಳ್ಳೆಯ ಕೆಲಸ ಆಗ್ಯದ, ನಡೆದದ. ಈ ಕಾರ್ಯ ಗುರಿ ಮುಟ್ಟು ತನಕ ಹಿಂಗೆ ಇರಲಿ, ಎಲ್ಲರೊಳಗೆ ಒಕ್ಕಟ್ಟಿರಲಿ, ಈ ಸಂಘಟನೆಗೆ ಶುಭ ಆಗಲಿ ಅಂತ ಹೇಳ್ಕೊಂತ ಮುಂಚಿತವಾಗಿನ ತಮ್ಮಗನ ಶುಭಾಶಯಗಳನ್ನ ಹೇಳ್ತನು. ಇನ್ನೊಂದು ಮಾತು ಏನು ಹೇಳ್ಬೇಕಾಗಿತ್ತಂದ್ರೆ, ಮರತ್ನ ಅರು ಮುರುಕು ಬಂದೈತೆ, ಅರವತ್ತೆರಡರ ಗಾಡಿ ಅದ. ನಾವು ಹಾಡಿದ್ದ ಅಂದ್ರ ನಾವು ಕಲಾವಿದ್ರ ಅಷ್ಟ ಮಾತಾಡಕತ್ತಿದ್ವಿ, ಇದನ್ನ ಸಮಾಜ ಮಾತಾಡ್ಲಿ ಅಂತ ಯಾಕೆ ಹೇಳಾಕತ್ತನಂದ್ರ, ಹೋದ ವರ್ಷ ನಾ ಒಂದು ಅಪ್ಪನ ಹಾಡ ಮಾಡಿದ್ನಿ. ಹೋದ ವರ್ಷ ಒಂದು ಅಪ್ಪನ ಹಾಡ ಮಾಡಿದ್ನಿ. ಆ ಹಾಡ ಈಗ ಒಂದು ವರ್ಷದ ನಂತರ ಐದು ಲಕ್ಷ ಏಳು ಸಾವಿರ ಮಂದಿ ನೋಡ್ಯಾರು. ಅದ ಈಗಿನ ಏನು ಹಾಡಾಕತ್ತಾರ, ಇಂಥ ಶಬ್ದಗಳನ್ನ ಹಾಕೊಂಡು ಹಾಡಾತಾರ, ಅವು ಕೋಟಿಗಟ್ಲೆ ನೋಡತಾರ, ಮಿಲಿಯನ್ ಗಟ್ಲೆ ನೋಡತಾರ. ಇದ್ರಾಗ ಕಲಾವಿದರ ತಪ್ಪು ಏನ್ ಸಮಾಜದ ತಪ್ಪು, ಸಮಾಜವನ್ನು ಕೂತು ವಿಚಾರ ಮಾಡ್ಬೇಕು. ಯಾಕ ಅಪ್ಪನ ಹಾಡ ಹಾಡ್ಯಾನಪ್ಪ ಅವ ಅದನ್ನ ಅದನ್ನ ಮಿಲಿಯನ್ ಗಟ್ಲೆ ನೋಡ್ಬೇಕಾಗಿತ್ತಲ್ಲ ನೀವು, ನೋಡುವಾರಿ. ಅಂದ್ರೆ ಕಲಾವಿದರು ನೀವು ಕೆಡ್ಸಾಕತ್ತಾರಿ, ಅದಕ್ಕೆ ನಿಮಗೂ ಜವಾಬ್ದಾರಿ ಐತಿ. ದಯವಿಟ್ಟು ಅದನ್ನ ಮಾಡಬೇಡ್ರಿ. ನಾವು ಹಿಂದ ಎಲ್ಲಾ ರೀತಿ ತಾಯಿ ತಂದೆ ಬಂಧು ಬಳಗ ಹುಡುಗಿ ಹಿಡ್ಕೊಂಡ ಯೋಧರದ ಸಮಸ್ಯೆ ಬಂದಾಗ, ಕಾರ್ಗಿಲ್ ಸಮಸ್ಯೆ ಬಂದಾಗ ಕಾರ್ಗಿಲ್ ಹಾಡನ್ನು ಮಾಡಿದೀವಿ. ನಮ್ಮ ಆಲ್ಮಟ್ಟಿ ಅವರ ಆಲ್ಮಟ್ಟಿ ಮುಳುಗಡೆ ಸಮ ಸಮಸ್ಯೆ ಬಂದಾಗ ಅದರದ್ದು ಹಾಡಿದೀವಿ. ರೈತರ ಸಮಸ್ಯೆ ಬಂದಾಗ ಅದರದ್ದು ಹಾಡಿದೀವಿ. ಮಹಾಪುರ ಬಂದಾಗ ಅದರದ್ದು ಹಾಡಿದೀವಿ. ಸಮಾಜದಾಗ ಏನೋ ಒಂದು ಸಮಸ್ಯೆ ಬಂದ್ರು ಆ ಸಮಸ್ಯೆಯನ್ನು ಎತ್ತಿ ನಾವು ಹಾಡಿದೆವು. ಸಮ ನಮಗೆ ಸಮಾಜ ಒಂದು ಜವಾಬ್ದಾರಿ ಕೊಟ್ಟೈತಿ. ಅದಕ್ಕೆ ಮತ್ತೊಂದು ಸಾರಿ ದಯವಿಟ್ಟು ಒಗ್ಗಟ್ಟಾಗಿ ಚಂದಾಗಿ ಇದನ್ನು ಮುಂದುವರಿಸ್ಕೊಂಡು ಹೋಗುನು. ಇಲ್ಲಿ ಯಾರು ಬಂದಿಲ್ಲ ಅವರು ನಮ್ಮವ್ರನ್ನ ಅದಾರ. ಯಾಕಂದ್ರೆ ಒಬ್ಬೊಬ್ಬರಿಗೆ ತಿಳ್ಕೊಳಕ್ಕೆ ಸ್ವಲ್ಪ ಟೈಮ್ ಹತ್ತೈತಿ. ಅವ್ರ ಬಗ್ಗೆ ಕೆಟ್ಟ ಭಾವನೆ ಅಪ್ಪನ ಐತ್ರಿ ಅದು. ಆ ಹಾಡಿನ ಹೆಸರನ್ನ ಅಪ್ಪ. ಆ ನಮಗೆ ನೆನಪು ಒಂದು ಆಗುದಿಲ್ಲಪ್ಪ. ಇನ್ನೊಂದ ನಮ್ಮ ತಮ್ಮನ ಲೈನ್ ಮೇಲೆ ಒಂದು ಹಾಡಿದ್ ನಾನು, ಯಾವ್ದಂದ್ರ ಅಪ್ಪ ಹಿರಿ ಮಗನ ಪಾಲ, ತಾಯಿ ಕಿರಿ ಮಗನ ಪಾಲ, ಅಪ್ಪ ಹಿರಿ ಮಗನ ಪಾಲ, ತಾಯಿ ಕಿರಿ ಮಗನ ಪಾಲ, ಮಕ್ಕಳು ಹೆಂಡ್ರ ಪಾಲ, ಬಂತೋ ಯಪ್ಪ ಎಂಥ ಕಲಿಗಾಲ, ತುಂಬಿದ ಮನೆತನ ದಿಕ್ಕ ಪಾಲ, ಬಂತೋ ತಂಪ ಎಂಥ ಕಲಿಗಾಲ, ತುಂಬಿದ ಮನೆತನ ದಿಕ್ಕ ಪಾಲ. ನನ್ನ ಎರಡು ಮಾತಿಗೆ ಮಂಗಳ ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಗ ಆಗಿ ಹುಟ್ಟಿನಿ. ಐದು ವರ್ಷಕ್ಕೆ ನನಗೆ ಬಣ್ಣ ಬಡದ್ರು. ಆ, ಇಲ್ಲಿ ತನ ಕಲಾ ಜೀವನ ಎಷ್ಟು ಅರವತ್ನಾಲ್ಕು ವರ್ಷ ಮುಗಿದು ಮುಗಿದು ಆ ಕಲಾ ಒಳಗೆ ಬಂದನು. ಬಂದ್ರ ಎಲ್ಲಿ ಯಾವಾಗೂ ಯಾರ ಕೈಲಿನೂ ಒಂದು ಹಿಂಗಾಗೈತೆ ಅಂತ ಅನಿಸ್ಕೊಂಡಿಲ್ಲ. ಹತ್ತೊಂಬತ್ ನೂರ ತೊಂಬತ್ತ ಏಳರೊಳಗೆ ನಾನು ಕ್ಯಾಸೆಟ್ ಮಾಡೀನಿ. ಅಶ್ವಿನಿ ಕ್ಯಾಸೆಟ್ ಮಾಲಕರು ನನ್ನ ಮೂರು ವರ್ಷ ಬೆನ್ನತ್ತಿ ಕರ್ಕೊಂಡು ಹೋದ್ರು. ಕ್ಯಾಸೆಟ್ ಮಾಡಿ ಆ ಕ್ಯಾಸೆಟ್ ಸೂಪರ್ ಹಿಟ್ ಆಗಿಬಿಡ್ತು. ಒಂದು ಇಲ್ಲೇ ನಮ್ಮ ಜಮಖಂಡಿ ತಾಲೂಕು ಟಕ್ಕಳಿಕೆ ಟಕ್ಕೊಳದಾಗ ಆರ್ಕೆಸ್ಟ್ರಾ ಹೇಳಿದ್ರು. ಅಲ್ಲಿ ಆರ್ಕೆಸ್ಟ್ರಾದಾಗ ಹೋದೆವು, ಫುಲ್ ಹವಾ ಆಗಿದ್ದು. ಹಾಡ ಹಾಡನ ಒಬ್ಬ ಎದ್ದು ನಿಂತ ಏನಂದ್ರಿ, ಏ ಪರೀಟ, ಇತ್ರನ್ನೆಲ್ಲ ನಮ್ಮ ಹೊಲ್ದಾಗ ಕಸ ತೆಗಿಯೋ ಹೆಂಗಸರು ಒಟ್ಟರು ಇತ್ರನ್ನ ಹಾಡ್ತಾರಳ ತಂದು ಬಿಟ್ರಿ. ಅಂದ್ರೆ ಹೊಸಾದ ಏನ್ರಿ ಕೇಳ್ಬೇಕಂತ ಅಂದ್ರಿ. ಕೇಳಿದ್ದು ಅವ್ರು ಕೇಳಿದ್ರು ಕೇಳಿದ್ರು ಹೊಸದ ನನ್ನ ಭಾಳ ಇದಾಗೈತೆ ಕರ್ಸಿದ್ರೆ ಹಾಡ ನಾನು ಹೇಳಿದ್ರಿ. ಅವತ್ತಿಗೇನ ಆರ್ಕೆಸ್ಟ್ರಾ ಮಾಡೋದು ಬಿಟ್ನಿ. ಆಟ ಮಾಡ್ಲಾತ್ತೀನ್ರಿ. ಅಂದ್ರೆ ಸ್ವಾಭಿಮಾನ. ಕಲಾವಿದರ ಕೆಲಸ ಏನಪ್ಪಾ ಅಂದ್ರೆ ಸಮಾಜವನ್ನು ತಿದ್ದುದು. ಸಮಾಜದಲ್ಲಿ ಇರ್ತಕ್ಕಂಥ ಅಂಕ ಡೊಂಕ ತಿದ್ದು ಒಬ್ಬ ಕಲಾವಿದನ ಕರ್ತವ್ಯ ರೀ ಅದ. ನಾವೇನ್ ಮಾಡ್ತೇವಲ್ಲ ಅದನ್ನ ಸಮಾಜ ಮಾಡ್ಕೊತ ಹೋಕತಿ. ಅದನ್ನ ದಯವಿಟ್ಟು ಈಗ ಅಶ್ಲೀಲ ಆಮೇಲೆ ಹಾಪರ್ಬಿ ಹಾಕೊಂಡು ನೃತ್ಯ ಮಾಡೋದು ಇದ್ರ ಬದ್ದಲ ತಂದ್ರಿ ನೀವು. ಇನ್ನೊಂದು ಜಾನಪದ ಕಲಾವಿದರು ಹೊಸದಾಗೆ ಬರೆಯೋರಿಗೆ ಏನು ಏನು ನನ್ನ ರಿಕ್ವೆಸ್ಟ್ಪ ಅಂದ್ರೆ, ಈ ಕಾಲೇಜು ಹುಡುಗಿ, ಸಾಲಿ ಹುಡುಗಿ, ಹೈಸ್ಕೂಲ್ ಹುಡುಗಿ ಈ ಶಬ್ದ ಬಳಸ್ತಾರೆ. ದಯವಿಟ್ಟು ಆ ಮುಂದೆ ಬರೆಯೋರಿಗೆ ನಾ ಕೈ ಮುಗಿದು ಕಾಲು ಬಿದ್ದು ಕೇಳ್ಕೊತನು, ಸಾಲಿ ಅಂದ್ರೆ ಏನಂತ ತಿಳ್ಕೊಂಡಾರ್ರಿ ಇವರು? ಸಾಲಿ, ಕಾಲೇಜ, ಹೈಸ್ಕೂಲ್ ಏನೇ ಹುಡುಗ್ಯಾರ ಅದನ್ನ ಮಾಡ್ಲಕ್ ಹೋಗಾರ ಅಲ್ಲಿ. ಒಂದು ಶಾಲೆ ಅಂದ್ರೆ ಅದು ಒಂದು ದೇವಾಲಯ, ಸರಸ್ವತಿ ದೇವಾಲಯ ರೀ ಅದ, ಹೌದಲ್ರಿ? ಮತ್ತ ಅದನ್ನ ಅದನ್ನ ಬಳಸ್ತಾರೋ. ಆಮೇಲೆ ಇನ್ನೊಂದು ನಮ್ಮ ಸಂಸ್ಕೃತಿಗೆ ಧಕ್ಕೆ ತರುವಂತ ಸಾಹಿತ್ಯ. ನನ್ನ ಮನ್ಯಾಗ ಏನು ಟೇಪ್ ಇಲ್ಲ, ಟಿ ವಿ ಇಲ್ಲ, ಸತ್ಯ ದೇವರಾಣಿ ಮಾಡಿ ಹೇಳ್ತನು. ಎಲ್ಲರೇ ಕೇಳಿದ್ದು ಕೇಳಿರ್ತೀನಿ, ನನ್ನ ಹಾಡ ನನ್ನ ಕೇಳೋದಿಲ್ಲ. ಕೇಳ್ಬೇಕಂದ್ರೆ ನಾ ಯಾರ್ದೋ ಟೇಪ್ ಇಸ್ಕೊಂಬ ಅಂತ ಕೇಳ್ತೀನಿ. ಪಡಸಲ್ಗೆ ಆಗಿದ್ದಾಗ ನನ್ನ ಹಾಡ ರೀಲ್ ಕ್ಯಾಸೆಟ್ ಇದ್ದಾಗ ಈಗ ಕೇಳಿದಿಲ್ಲ. ಆದ್ರೆ ನಾ ಹೊಲ್ದಾಗಿರ್ತನು, ಟ್ಯಾಕ್ಟರ್ದಾಗ ಹಚ್ಚಿರ್ತಾರೋ, ಅಲ್ಲಿ ಅವು ಶಬ್ದಗಳು ಕಿವಿಗೆ ಬೀಳ್ತಾವ್ರಿ, ಜೀವ ಆದಂಗ ಆಕೈತಿ ನಂದು. ಒಬ್ಬ ಹೇಳ್ತಾನು, ನಿನ್ನ ಗಂಡನಕ್ಕಿಂತ ಮೊದಲು ನಾನ ನಿನ್ನ ಮುಟ್ಟಿನ ಅಂತ ಹೇಳ್ತಾನ. ಏನ್ರಿ, ಅದನ್ನ ವಿಚಾರ ಮಾಡ್ಬೇಕು ನಾವು. ಗಂಡನಕ್ಕಿಂತ ಮೊದಲ ಇವ್ ಮುಟ್ಟಿದ್ದಂದ್ರ ಇವನ್ ಹೆಂಡತಿ ಮತ್ತೊಬ್ಬನ ಕೈಲಿ ಮುಟ್ಟಿಸ್ಕೊಂಡು ಬಂದಿರ್ತಾನ ಅನ್ನೋದು ವಿಚಾರ ಇರ್ಬೇಕು ಅವನಲ್ಲಿ. ಅದನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಮನ್ಯಾಗ ಅಕ್ಕ, ತಂಗಿ, ತಾಯಿ, ನಮ್ಮ ಹೆಂಡ್ರು ಇರ್ತಾಳ. ನಾ ಒಂದು ಹಾಡ ಬರೆದ್ರು ನನ್ನ ಹೆಂಡತಿ ಮುಂದೆ ಮೊದಲು ಹಾಡಿ, ಆಕಿಗೆ ಪಕ್ಕಾ ಕನ್ನಡ ಬರೋದಿಲ್ರಿ, ಮಹಾರಾಷ್ಟ್ರದಕ್ಕೆ ಆಕಿ. ಕೇಳ್ತೀನಿ ನಾನು, ಆಕಿಗೆ ಏನು ಜ್ಞಾನ ಏನೋ ಒಂದು ಲೈನ್ದಾಗ ಏನಾಗಿತ್ತಂದ್ರೆ ಅದು ಬರೋಬ್ಬರಿ ಆಗಿಲ್ರಿ ಅಂತಾಳ್ರಿ ಆಕಿ. ಏನ್ರಿ, ಅದಕ್ಕೆ ಅದನ್ನ ನಾವು ವಿಚಾರ ಮಾಡಿ ಇದನ್ನ ಮಾಡ್ಬೇಕು. ನಾವು ನಾವು ಸಮಾಜಕ್ಕೆ ಏನು ಬಿತ್ತೀವೋ ಅದ ಬೆಳಿತೈತಿ. ಅದಕ್ಕೆ ದಯವಿಟ್ಟು ನಾ ಇಂಥ ಕಾರ್ಯಕ್ರಮ ನಾ ಎಲ್ಲಿ ಅದು ಎದುರಾಗೂ ಭಾಗವಹಿಸೋದಿಲ್ಲ. ನಾ ಕಲಾವಿದ ಹೌದು, ಆದ್ರೆ ಏನ ಎಲ್ಲರೂ ಬರೀ ಮಾತಾಡೋದು ಬಿಟ್ಟು ಬಿಡೋದು ಮಾಡ್ತಾರೆ. ದಯವಿಟ್ಟು ಹಂಗೆ ಆಗಬಾರ್ದು. ಈಗೇನು ಮಾಡಿಲ್ಲ, ಇದು ಭಾಳ ಚಲೋ. ಇದನ್ನ ನಿರ್ಧಾರವಾಗಿ ದಂಡಿಗೆ ಹಚ್ಚುವಂಥ ಕೆಲಸ ಮಾಡ್ರತ್ತೆ ಎಲ್ಲರಲ್ಲಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.